ನಮ್ಮ Srirampura ಮೆಟ್ರೋ ಸ್ಟೇಷನ್ನ ಬಳಿ ಇಲ್ಲೇ ಹತ್ರದಲ್ಲೇ ಒಂದು ಅತ್ಯದ್ಭುತವಾದಂತಹ ಹೋಟೆಲ್ ಇದೆ. ನೀವು ರುಬ್ಕೊಂಡಿರೋಂಥ ಪೇಸ್ಟ್ನ ಹಾಕಿದ ತಕ್ಷಣ ನಮಗಿಲ್ಲಿ ಒಂದು ಘಮ ಘಮ ಅನ್ನೋಕೆ ಶುರುವಾಯಿತು.
ಹಾಂ, ಅಷ್ಟೇ, ಪಲಾವು ರೆಡಿ ಆಯಿತು.
ಹೌದಾ? ಸೈಡಿಗೆ ಎಣ್ಣೆ ಬಿಟ್ಕೊಳ್ಳತ್ರ ಲೈಟಾಗಿ.
ಬಿಡ್ತೈತೆ ನೋಡಿ, ಹಂಗೆ ಗೊತ್ತಾಗುತ್ತೆ.
ಹಾಂ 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 ಹಾಂ. ವಿಶಿಷ್ಟ ರುಚಿಗಳನ್ನು ಆಸ್ವಾದಿಸಲು ಇಚ್ಛಿಸುವ ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ವಿನಾಯಕನ ವಿನಯಪೂರ್ವಕ ನಮಸ್ಕಾರಗಳು. ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸದ್ಯಕ್ಕೆ ನಾನು ನಿಮ್ಮ ಜೊತೆಗೆ ನಿಂತು ಮಾತನಾಡ್ತಾ ಇರೋದು ನಮ್ಮ Srirampura ಮೆಟ್ರೋ ಸ್ಟೇಷನ್ನ ಬಳಿ. ಇಲ್ಲೇ ಹತ್ರದಲ್ಲೇ ಒಂದು ಅತ್ಯದ್ಭುತವಾದಂತಹ ಹೋಟೆಲ್ ಇದೆ. ಬನ್ನಿ, ಯಾವ ಹೋಟೆಲ್ಲು, ಅಲ್ಲಿ ಏನೇನು ಸಿಗುತ್ತೆ ಅಂತ ಹೋಗ್ಬಿಟ್ಟು ನೋಡೋಣ. Srirampura ಮೆಟ್ರೋ ಸ್ಟೇಷನ್ನು ಪಕ್ಕದಲ್ಲೇ ಈ ಒಂದು ಬುಕ್ ಸ್ಟಾಲ್ ಇದೆ. ಈ ಬುಕ್ ಸ್ಟಾಲಿಂದ ನೇರವಾಗಿ LN Pura ಮಾರ್ಕೆಟ್ನ ಕಡೆಗೆ ಒಂದು ರಸ್ತೆ ಹೋಗುತ್ತೆ. ಅಲ್ಲೇ ಇರೋದು ನಾವು ಇವತ್ತು ಭೇಟಿ ನೀಡೋಕೆ ಹೋಗ್ತಾ ಇರುವಂತಹ ಆ ಒಂದು ವಿಶೇಷವಾದ ಹೋಟೆಲ್. ಬನ್ನಿ ಹೋಗೋಣ. ವೀಕ್ಷಕರೇ, ಇದು ನಾಗಪ್ಪ ಬ್ಲಾಕ್ ಮೂರನೇ ಮುಖ್ಯ ರಸ್ತೆ. ನಾವೀಗ LN Pura ಮಾರ್ಕೆಟ್ ಅಂತ ಏನು ಕರೀತಾರಲ್ಲ ಅಲ್ಲಿ ಹೋಗ್ತಾ ಇದ್ದೇವೆ. ಇನ್ನು ಸ್ವಲ್ಪ ಸ್ವಲ್ಪ ದೂರದಲ್ಲಿ ಆ ಒಂದು ವಿಶೇಷವಾದ ಹೋಟೆಲ್ ನಮಗೆ ಕಾಣಿಸುತ್ತೆ. LN Pura ಮಾರ್ಕೆಟ್ನಲ್ಲಿರುವಂತಹ ಮೆಟ್ ಪ್ಲಸ್ನ ಪಕ್ಕದಲ್ಲೇ ಇರುವಂತಹ ಹೋಟೆಲ್ ಅದು. ಅಲ್ಲಿ ಯಾವುದೇ ನಾಮ ಫಲಕಗಳು ನಿಮಗೆ ಕಂಡು ಬರೋದಿಲ್ಲ. ಆದ ಕಾರಣಕ್ಕೆ ನಾನು ಈ ರೀತಿ ಸ್ಪಷ್ಟವಾಗಿ ನಿಮಗೆ ಅಡ್ರೆಸ್ಸನ್ನು ತಿಳಿಸ್ತಾ ಇರೋದು. ನೋಡಿ, ನಾವೀಗ ಮೆಟ್ ಪ್ಲಸ್ನ ಬಳಿ ಬಂದ್ವಿ. ಮೆಟ್ ಪ್ಲಸ್ನ ಪಕ್ಕದಲ್ಲೇ ಇರುವಂಥದ್ದು ಆ ಒಂದು ವಿಶೇಷವಾದ ಹೋಟೆಲ್. ವೀಕ್ಷಕರೇ, ಇದು ಲಕ್ಷ್ಮೀನಾರಾಯಣಪುರದ ಮೂರನೇ ಮುಖ್ಯ ರಸ್ತೆ. ಇಲ್ಲಿರುವಂತಹ ನಿರ್ಮಲ್ ಕ್ಯಾಟರಿಂಗ್ ಅವರ ಅಂಗಡಿ ಇದು. ಇಲ್ಲಿ ಸಿಗುವಂತಹ ರೈಸ್ ಬಾತ್ಗಳು ಹಾಗೇನೆ ಕೇಸರಿ ಬಾತು ಕಳೆದ ಮೂವತ್ತು ವರ್ಷಗಳಿಂದ ಅಪಾರ ಜನಮನ್ನಣೆಗೆ ಪಾತ್ರವಾಗಿವೆ. ಬನ್ನಿ, ಇಲ್ಲಿ ಯಾವ ರೀತಿ ಆ ರೈಸ್ ಬಾತು ಹಾಗೆ ಕೇಸರಿ ಬಾತು ಸಿದ್ಧಗೊಳ್ಳುತ್ತೆ ಅಂತ ನೋಡೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ಬೋರೇಗೌಡ ಅಂದ್ಬಿಟ್ಟು.
ಬೋರೇಗೌಡ್ರೆ, ತಾವು ಇಲ್ಲಿ ರೈಸ್ ಬಾತು ಹಾಗೆ ಕೇಸರಿ ಬಾತನ್ನ ಸಿದ್ಧಪಡಿಸೋದು.
ಸರಿ, ಹೌದು
ಹಾ, ರೂಪೇಶ್ ಅವರ ಭಾವ ನೀವು.
ಹೌದು
ರೂ ವೀಕ್ಷಕರೇ, ಇವರೇ ರೂಪೇಶ್. ರೂಪೇಶ್ ಅಣ್ಣವರೇ ಇಲ್ಲಿ ಅಂಗಡಿಯನ್ನ ನೋಡ್ಕೊಳ್ಳೋದು. ಅವರು ಹಾಗೆ ಅವರ ಭಾವ, ಅವ್ರ ಭಾವ ಇಲ್ಲಿ ಅಡುಗೆ ಮಾಡ್ತಾರೆ. ಸ್ಟಾರ್ಟಿಂಗ್ ಮೊದಲು ಪುದೀನಾನೇ ಹಾಕೊಂಡ್ಬಿಡ್ತೀರಾ ನೇರವಾಗಿ.
ಹೌದು.
ಹಾಗೆಯೇ ಇಲ್ಲಿ ಮತ್ತೊಂದು ಕಡೆ ಮಸಾಲೆಗಳನ್ನು ರುಬ್ಕೊಳ್ತೀರಾ ಸರ್ ಈಗ?
ಮಸಾಲೆ. ಹೌದೌದು.
ಸೊ ಏನೇನು ರುಬ್ಕೊಳ್ತೀರಾ?
ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ
ಹಾಂ, ಓಕೆ. ಎಷ್ಟೆಷ್ಟಿದೆ ಇದು ಕ್ವಾಂಟಿಟಿ ಅಂದಾಜು?
ಇದೆಲ್ಲ ಅಂದಾಜು ಮುನ್ನೂರು ಗ್ರಾಮು ಸ ಇದು ಹಸಿಮೆಣಸಿನ್ಕಾಯಿ, ಮುನ್ನೂರು ಗ್ರಾಮ್ ಶುಂಠಿ, ಬೆಳ್ಳುಳ್ಳಿ ಒಂದು ಹೆಚ್ಚು ಕಮ್ಮಿ ಮುನ್ನೂರು ಗ್ರಾಮ್ ಇದೆ.
ಹಾಂ ಹಾಂ, ಓಕೆ ಓಕೆ. ಇದಕ್ಕೆ ತುರ್ಕೊಂಡಿರೋಂಥ ಹಸಿ ಕೊಬ್ಬರಿನೂ ಬೆರೆಸ್ಕೊಳ್ತಾ ಇದ್ದೀರಾ ನೀವು. ಎಷ್ಟು, ಒಂದು ಒಂದೂವರೆ ಕಾಯಿ ಇದೆ ಇದರಲ್ಲಿ.
ಇದೆ ಇದೆ ಒಂದೂವರೆ ಕಾಯಿ ಆಯ್ತು.
ಸೊ ಇದು ಸಂಪೂರ್ಣವಾಗಿ ಫುಲ್ ಪೇಸ್ಟ್ ಆಗೋ ಥರ ರುಬ್ಕೊಂಡ್ರಿ.
ಹೌದು ಹೌದು, ಫುಲ್ ಎಲ್ಲ ಒಟ್ಟಿಗೆ ರುಬ್ಕೊಂಡು ಒಂದು ಹಾಕ್ಕೊತೀವಿ.
ಹಾಂ, ಓಕೆ.
ಅದಕ್ಕೆ ಈರುಳ್ಳಿ
ಓ, ಈರುಳ್ಳಿ ಎಷ್ಟಿದೆ ಸರ್ ಇದು?
ಈರುಳ್ಳಿ ಒಂದೂವರೆ ಕೆ ಜಿ ಅಷ್ಟಿದೆ, ಒಂದೂವರೆ ಕೆ ಜಿ.
ಒಂದೂವರೆ ಕೆ ಜಿ. ಮಧ್ಯಮ ಗಾತ್ರಕ್ಕೆ ಹೆಚ್ಕೊಂಡಿದ್ದೀರಾ ಈರುಳ್ಳಿನ.
ಹೌದೌದು.
ಸೊ ಒಂದು ಒಂದೂವರೆ ಕೆ ಜಿ ಅದಕ್ಕೆ ಹಾಕಿದ್ರಿ, ಇನ್ನೊಂದು ಅರ್ಧ ಟೊಮೆಟೊ ಬಾತಿಗೆ ಇಟ್ಕೊಳ್ತೀರಾ.
ಹಾಂ, ಇನ್ನೊಂದು ಕೆ ಜಿ, ಹಾಂ, ಒಂದು ಕೆ ಜಿ ಅಷ್ಟು ಇದು ಹಾಕ್ಕೊತೀವಿ.
ಓಕೆ, ಏನೇನಿದೆ ಇದರಲ್ಲಿ ಒಂದ್ಸಲ ತೋರಿಸ್ಬಿಡಿ.
ಅದೇ ಚಕ್ಕೆ, ಏಲಕ್ಕಿ, ಲವಂಗ, ಪಲಾವ್ ಎಲೆ, ಕಸ್ತೂರಿ ಮೆಂತ್ಯ, ಇದು ಸೋಂಪು, ಅನಾನಸ್ ಹೂವು,
ಹಾಂ, ಓಕೆ, ಹಾಂ ಹಾಂ, ಓಕೆ ಓಕೆ ಓಕೆ, ಅನಾನಸ್ ಹೂವು.
ಅದನ್ನು ಈರುಳ್ಳಿ ಜೊತೆಲೆ.
ಸೊ ಎಷ್ಟು ಕೆ ಜಿ ಪಲಾವ್ ಮಾಡ್ತಿದ್ದೀರಾ ಸರ್ ಇವತ್ತು?
ಈಗ ಹನ್ನೆರಡು ಕೆ ಜಿ ಹಾಕ್ಕೊಂಡು.
ಹನ್ನೆರಡು ಕೆ ಜಿ ಪಲಾವ್ ರೆಡಿ ಆಗ್ತಾ ಇದೆ ಇಲ್ಲಿ. ಮಿಕ್ ಮಿಕ್ಸಿ ಶಬ್ದ ಇರೋ ಕಾರಣಕ್ಕೆ ಸ್ವಲ್ಪ ಜೋರಾಗಿ ಮಾತಾಡೋಣ, ನಮ್ಮ ವೀಕ್ಷಕರಿಗೂ ಸ್ಪಷ್ಟವಾಗಿ ಕೇಳಿಸ್ಲಿ ನಮ್ಮ ಮಾತುಗಳು.
ಹೌದು.
ಹೌದು, ಸ್ವಲ್ಪ ಮಿಕ್ಸಿ ಸೌಂಡ್ ಇರೋದ್ರಿಂದ, ಹಾಗೇನೇ ಇದು ಮಾರ್ಕೆಟ್ ಪ್ಲೇಸ್ ಆಗಿರೋದ್ರಿಂದ ವಾಹನಗಳ ಸದ್ದು ಜಾಸ್ತಿ ಇದೆ.
ಹಾಂ,
ಈರುಳ್ಳಿ ಹಾಗೆ ಇತರೆ ಮಸಾಲೆ ಪದಾರ್ಥಗಳು ಸ್ವಲ್ಪ ಬೇಯ್ತಾ ಇರುವಾಗ ಬೋರೇಗೌಡರು ಇನ್ನೊಂದು ಕಡೆಗೆ ನಿರಂತರವಾಗಿ ತಮಗೆ ಬೇಕಾಗುವಷ್ಟು ಮಸಾಲೆಗಳನ್ನು ಅಂದರೆ ಹಸಿ ಖಾರ ರುಬ್ಕೊಳ್ತಾ ಇದ್ದಾರೆ.
ಮಸಾಲೆ ಹಾಕಿ ತರಕಾರಿ ಕೊಡಪ್ಪ,
ಹಾಂ ಹಾಂ. ಸೊ ತರಕಾರಿ ಹಾಕೋಕ್ಕೂ ಮೊದಲು ಈರುಳ್ಳಿ ಮತ್ತೆ ಇತರೆ ಮಸಾಲೆ ಪದಾರ್ಥಗಳು ಚೆನ್ನಾಗಿ ರೋಸ್ಟ್ ಆಗ್ಬೇಕು ಎಣ್ಣೆಯಲ್ಲಿ.
ಚೆನ್ನಾಗಿ ರೋಸ್ಟ್ ಆಗ್ಬೇಕು ಎಣ್ಣೆ.
ತರಕಾರಿಗಳನ್ನು ಹಾಕೊಳ್ತಾ ಇದ್ದಾರೆ.
ಹಾಂ,
ಕ್ಯಾರೆಟು, ಹುರುಳಿಕಾಯಿ ಮತ್ತೆ
ಗೆಡ್ಡೆ ಕೊಡು, ನೆರಳು ಕೊಡು.
ಕೋಸು, ಗೆಡ್ಡೆ ಕೋಸು ಹಾಕಿ ಸರ್.
ಹಾಂ, ಗೆಡ್ಡೆ.
ಸೊ ಎಲ್ಲಿ ಅಚ್ಚುಕಟ್ಟಾದಂತಹ ಒಂದು ಶ್ರದ್ಧೆ ಇರುವಂತಹ ಕೆಲಸ ಇರುತ್ತೋ ಅಲ್ಲಿ ಈ ರೀತಿ ಸ್ವಾಭಾವಿಕವಾಗಿ ರುಚಿನೂ ಚೆನ್ನಾಗಿ ಬಂದೇ ಬರುತ್ತೆ. ಸೊ ರೆಡಿ ಆಯ್ತು ಇವಾಗ ಇದು ಮಸಾಲೆ ರೆಡಿ ಆಯ್ತು, ಹಸಿ ಮಸಾಲೆ.
ಹಾಂ, ಮಸಾಲೆ ರೆಡಿ ಆಗಿದೆ.
ಸೊ ಈ ಮಸಾಲೆಯಲ್ಲಿ ಡ್ರೈ ಮಸಾಲೆ ಇದರಲ್ಲೇನಿದೆ?
ಅದೇ ಅದೇ ಧನಿಯಾ ಪುಡಿ, ಗರಂ ಮಸಾಲ, ಚನ್ನ ಮಸಾಲ, ಅರಶಿನ ಪೌಡ್ರು
ಧನಿಯಾ ಪುಡಿ ಇದೆ. ಹಾಂ, ಹ್ಞೂ ಹ್ಞೂ ಓಕೆ. ಟೊಮೆಟೊ ಹಾಕ್ಕೊಳ್ತಾ ಇದ್ದೀರಾ, ಒಂದೂವರೆ ಕೆ ಜಿ.
ಒಂದೂವರೆ ಕೆ ಜಿ.
ಇದು ಒಟ್ಟೆಷ್ಟು? ಮೂರು ಕೆ ಜಿ ಈ ಥರ ಇದು.
ಹೌದೌದು, ಹಾಂ ಹೌದು.
ಇದ್ರೊಳೊಂದು ಅರ್ಧ ಇದಕ್ಕೆ ಹಾಕೊಂಡ್ಬಿಡ್ತೀರಾ ಟೊಮೆಟೊ ಲಾಸ್ಟಿಗೆ, ಯಾಕಂತಂದರೆ ಟೊಮೆಟೊ ಏನು ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ವಲ್ಲ.
ಹಾಂ, ಇದರಲ್ಲೇ ಫ್ರೈ ಆಗುತ್ತೆ ಅದರಲ್ಲ.
ಹೌದು ಹೌದು.
ಹಾಂ,
ಮಸಾಲೆ ಐಟಮ್.
ಓಕೆ
ಧನಿಯಾ ಪುಡಿ, ಪೌಡ್ರ್ ಎಲ್ಲ ಅದಕ್ಕೆ ಹಾಕಿ.
ಓಕೆ. ಈಗ ಎಲ್ಲ ಮಸಾಲೆ ಇವೆಲ್ಲವೂ ತರಕಾರಿ ಜೊತೆಗೆ ಬೆರೆಯುವಂತಹ ಸಮಯ ಇದು.
ಹಾಂ, ಬೇರೆ. ಹೌದು.
ನೀವು ರುಬ್ಕೊಂಡಿರೋಂಥ ಪೇಸ್ಟ್ನ ಹಾಕಿದ ತಕ್ಷಣ ನಮಗಿಲ್ಲಿ ಒಂದು ಘಮ ಘಮ ಅನ್ನೋಕೆ ಶುರುವಾಯಿತು.
ಹಾಂ,
ಈಗ ಉಪ್ಪು ಹಾಕೊಳ್ತೀರಾ?
ತಕ್ಕಷ್ಟು ಉಪ್ಪು ಹಾಕೋದು.
ಎಲ್ಲ ಕೈ ಹೇಳ್ತೆ. ಹ್ಮ್, ಹಿಂಗೆ ರೀ ಸೀನಿಯರ್ ಭಟ್ರುಗಳಿಗೆಲ್ಲ ಕೈ ಎಳ್ತೆ ಇರುತ್ತೆ. ಅದರಲ್ಲೂ ಇನ್ನೊಂದು ವಿಶೇಷವಾಗಿ ಈ ಭಟ್ರುಗಳೆಲ್ಲ ಸೀನಿಯರ್ಸ್ ಯಾರು ಪುಡಿ ಉಪ್ಪನ್ನು ಬಳಸೋದೇ ಇಲ್ಲ, ಎಲ್ಲರೂ ಕಲ್ಲುಪ್ಪೆ ಬಳಸೋದು.
ಹಾಂ, ಹೌದು, ಕಲ್ಲುಪ್ಪೆ ಬೇಕು.
ನಾನು ನೋಡ್ರಿ ಹಂಗೆ
ಕೈಯಲ್ಲಿ ಉಪ್ಪು, ಕೈ ಇಪ್ಪತ್ತೈದು ಲೀಟ್ರ್ ನೀರು.
ಒಂದು ಕೆ ಜಿ ಅಕ್ಕಿಗೆ ಒಂದು ಮುಷ್ಟಿ ಉಪ್ಪು ಅಂತ ನಿಮ್ ಕೈ ಹೇಳುತ್ತೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರು ನೀರು.
ಹಾಂ, ನೀರು
ಆಯಿತು.
ಹಾಂ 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 ಬಿಸಿ ನೀರು ಬೀಳ್ತಿದ್ದ ಹಾಗೇನೆ ಅದು ಕುದಿಯೋದಕ್ಕೆ ಶುರು ಆಗ್ಬಿಡ್ತು.
ಇಪ್ಪತ್ತು. ಹಾಂ,
ತೊಳೆದಿಟ್ಕೊಂಡಿದ್ದೀರಾ ಅಕ್ಕಿನ,
ತೊಳೆದಿಟ್ಕೊಂಡಿದ್ದೀವಿ, ಅದನ್ನು ಡ್ರೈ ಮಾಡ್ತೀವಿ.
ಸೊ ಅದರಿಂದ ಸಂಪೂರ್ಣವಾಗಿ ನೀರನ್ನು ಬಸ್ದು ಬಿಡ್ತೀರಾ.
ಹೌದು ಹೌದು. ಆ ಚೀಲ ಅದಕ್ಕೆ ಅಂತಲೇ ಇಟ್ಕೊಂಡಿರ್ತೀವಿ.
ಹಾಂ ಹಾಂ ಚೀಲ ಇದಕ್ಕೆ ಅಂತಾನೆ.
ಹೌದು, ಬೇರೆ ಏನು ಯೂಸ್ ಮಾಡಲ್ಲ.
ಹಾಂ, ಬೇರೆ ಅಂತಿಂತ ಚೀಲ ಎಲ್ಲ ಸ್ವಚ್ಛವಾದ ಚೀಲನೇ ಇಟ್ಕೊಂಡಿರೋದು. ಸೊ ನೀರು ಕುದಿ ಬರ್ಬೇಕ್ರಾ ಇದು?
ಹಾಂ ಹೌದು.
ಇದು ನೆಕ್ಸ್ಟ್ ಅದೇ ಥರ ಮಿಶ್ರಣನ ಟೊಮೆಟೊ ಬಾತಿಗೆ, ಇನ್ನೊಂದು ರೈಸ್ ಬಾತಿಗೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀರಾ.
ಹಾಂ ಹಾಂ, ಸೇಮ್. ಹೌದು, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಇಲ್ಲ, ಹಾಕಿ ಹಾಕಿಲ್ಲ.
ಹಾಂ ಹಾಂ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಲ್ಲ. ಸೊ ಯಾವ ಅಕ್ಕಿ ಅಣ್ಣ ಬಳಸೋದು?
ಅದು steam rice, Kolam rice ಅಂತ ಬರುತ್ತೆ.
Steam rice. Okay, Kolam rice. Okay.
ಅದೆಲ್ಲ ಕಡೆ ರೈಸ್ ಸ್ಪ್ರೆಡ್ ಆಗುತ್ತೆ, ಇದೆಲ್ಲ ನೀಟಾಗಿ.
ಹಾಂ ಹಾಂ ತರಕಾರಿ ಮತ್ತು ಮಸಾಲೆ ಎಲ್ಲ ಕಡೆಗೆ ನೀಟಾಗಿ ಸ್ಪ್ರೆಡ್ ಆಗಲಿ ಅಂತ ಕೈ ಹಿಡಿಸ್ಕೊಳ್ತಾ ಇದ್ದೀರಾ. ಚೆನ್ನಾಗಿ ಕುದಿ ಬಂದಿದೆ ಸರ್ ಇದರಲ್ಲಿ ಪಲಾವಲ್ಲಿ.
ಹೌದು. ಹಾಂ ಹಾಂ,
ನೆಕ್ಸ್ಟ್ ಇದನ್ನೇನು ಮುಚ್ಚಿಬಿಡ್ತೀರಾ?
ಅದು ಫುಲ್ಲು ಅದು ನೀರೆಲ್ಲ ಎಳ್ಕೋಬೇಕು.
ಹಾಂ ಹಾಂ ನೀರು ಸ್ವಲ್ಪ ಹಿಂಗ್ ಹಿಂಗಬೇಕು.
ಫುಲ್ಲು ಡ್ರೈ ಆಗ ಫುಲ್ ಡ್ರೈ ಆಗಬೇಕು.
Okay okay.
Dry ಆದಮೇಲೆ ಒಂದು ಹಾಫ್ ಆನ್ ಅವರ್ ಮುಚ್ಚಿಬಿಡ್ತೀವಿ.
ಹಾಂ ಹಾಂ ಇದು ಅಲ್ಲಿವರೆಗೂ ಓಪನ್ನಲ್ಲೇ ಕುದಿಯುತ್ತೆ ಈ ಥರ. ಸೊ ಇಲ್ಲಿ ಇನ್ನೊಂದು ಕಡೆಗೆ ಟೊಮೆಟೊ ಬಾತ್ ರೆಡಿ ಮಾಡ್ತಾ ಇದ್ದೀರಾ.
ಹೌದು.
ಇದಕ್ಕೂ ಕೂಡ ಮೊದಲು ಕಾದಿರುವಂತಹ ಎಣ್ಣೆಗೆ ಪುದೀನಾನ ಹಾಕ್ಕೊಂಡಿದ್ದೀರಾ ಸಣ್ಣದಾಗಿ ಹೆಚ್ಕೊಂಡು.
ಹಾಂ, ಹೌದು,
ಸೊ ಎಷ್ಟು ಕೆ ಜಿ ಟೊಮೆಟೊ ಬಾತ್ ಮಾಡ್ತೀರಣ್ಣ?
ಹತ್ತು ಕೆ ಜಿ ಮಾಡ್ತಾರೆ.
ಹತ್ತು ಕೆ ಜಿ ಅಕ್ಕಿಯಿಂದ ಇವತ್ತು ಟೊಮೆಟೊ ಬಾತ್ ಮಾಡ್ತಿದ್ದಾರೆ. ಪಕ್ಕದಲ್ಲೇ ಹನ್ನೊಂದು ಕೆ ಜಿ ಅಕ್ಕಿಯಿಂದ ಪಲಾವ್ ಸಿದ್ಧಗೊಳ್ಳುತ್ತಾ ಇದೆ.
ಹೌದು ಸರ್.
ಸೊ ಇದಕ್ಕೂ ಕೂಡ ಸುಮಾರು ಒಂದೂವರೆ ಕೆ ಜಿ ಈರುಳ್ಳಿ, ಒಂದೂವರೆಯಿಂದ ಎರಡು ಕೆ ಜಿ ಅಷ್ಟಿದೆ ಹೆಚ್ಚು ಕಡಿಮೆ.
ಹಾಂ, ಒಂದೂವರೆ ಒಂದು ಒಂದೂವರೆ ಒಂದು ಕಾಲು ಇದು.
ಹಾಂ,
ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಅನಾನಸ್ ಹೂವು, ಮರಾಠಿ ಮೊಗ್ಗು, ಪಲಾವ್ ಎಲೆ, ಕಸ್ತೂರಿ ಮೆಂತ್ಯ.
ಓಕೆ. ಹಾಂ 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 ಸೊ ನೀವು ನಿರಂತರವಾಗಿ ಎರಡು ಕಡೆನೂ ಗಮನ ಹರಿಸ್ಬೇಕಾಗತ್ತೆ.
ಗಮನ ಹೌದು ಹೌದು, ಎರಡು ಕಡೆನೂ ನೋಡಬೇಕು, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ.
ಹಾಂ ಹೌದು.
ಐದೂವರೆ ಐದು ಮುಕ್ಕಾಲಿಗೆ ಓಪನ್ ಮಾಡಬೇಕಲ್ವಾ.
ಹಾಂ ಓ ಅನ್ನ ಅಕ್ಕಿ ಬೆಂದಿದೆಯಾ ಅಂತ ನೋಡಿ.
ನಾವು ಅಕ್ಕಿ ಮುಟ್ ಅಕ್ಕಿ ಮುಟ್ಟು ನೋಡಿದಾಗ ಫುಲ್ಲು ಹೊಡಿಬೇಕು, ಹಿಂಗೆ ಇಸಿಕಿದ ತಕ್ಷಣ ಅದು ಓಪನ್ ಆಗಿಬಿಡುತ್ತೆ.
ಹಾಂ ಓಕೆ ಓಕೆ ಹಾಂ ಹಾಂ ಓಕೆ.
ಅವಾಗ ಫುಲ್ಲು ಮುಕ್ಕಾಲು ಭಾಗ ಬೆಂದಿದೆ.
ಮುಕ್ಕಾಲು ಭಾಗ ಬೆಂದಿದೆ ಅಂತ ಮುಕ್ಕಾಲು ಭಾಗ ಈ ಥರ ಓಪನ್ ಬೇಯಿಸ್ಕೊಂಡು ಒಂದು ಕಾಲು ಭಾಗಕ್ಕೆ ಮುಚ್ತೀರಾ?
ಇನ್ನೊಂದು ಹತ್ತು ಇನ್ನೊಂದು ಹತ್ತು ಅಲ್ಲ ಇನ್ನೊಂದು ಇನ್ನೊಂದು ಹತ್ತು ಭಾಗ ಮುಚ್ಚುತ್ತೀವಿ.
ಹಾಂ
ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಂತೀವಿ, ಸುಮ್ಮನೆ ಪ್ಲೈನಾಗಿ ಕಾಣಬಾರ್ದು ಅಂತ.
ಓಕೆ, ದಪ್ಪ ಮೆಣಸಿನ್ಕಾಯಿ. ಹಾಂ ಹಾಂ ಎಷ್ಟು ಕೆ ಜಿ ಇತ್ತು ದೊಡ್ಡ ಮೆಣಸಿನ್ಕಾಯಿ?
ಹಾಂ,
ಇದು ದಪ್ಪ ಮೆಣಸಿನ್ಕಾಯಿ ಎಷ್ಟಿತ್ತು?
ಒಂದು ಕೆ ಜಿ ಹಾಕೊಂಡು ಅಷ್ಟೇ, ಪಲಾವು ರೆಡಿ ಆಯಿತು.
ಒಂದು ಕೆ ಜಿ. ಹೌದಾ?
ಇವಾಗ ಸ್ಟವ್ ಆಫ್ ಮಾಡಿ.
ಓಕೆ, ಆಫ್ ಮಾಡಿಬಿಡ್ತೀರಾ. ಈಗ ಅಕ್ಕಿ ಒಂದು ತೊಂಬತ್ತರಷ್ಟು ಭಾಗ ಬೆಂದಿದೆ.
ಹಾಂ, ಬೆಂದಿದೆ. ಈಗ ಟೊಮೊಟೊ ಹಾಕ್ತೀವಿ.
ಪಲಾವ್ನ ಪಾತ್ರೆ ಸಿಕ್ಕಾಪಟ್ಟೆ ಭಾರ ಇದೆ, ಅದನ್ನ ಎತ್ತೋದಕ್ಕೆ ಈ ರೀತಿ ಇಬ್ಬರು ಪರಿಶ್ರಮ ಪಟ್ಟು ಅದನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಓ, ಪಲಾವ್ ಪಾತ್ರೆ ಅದ್ರ ಜಾಗ ಕುತ್ಕೊಳ್ತು. ಇನ್ನು ಗ್ರಾಹಕರಿಗೆ ಇಲ್ಲಿಂದಾನೆ ನೇರವಾಗಿ ಸರ್ವ್ ಮಾಡಿಬಿಡ್ತಾರೆ ಈ ಬಿಸಿ ಬಿಸಿ ಪಾತ್ರೆಯಿಂದಾನೆ. ಹ್ಮ್ ನೋಡ್ರಿ, ಇಲ್ಲಿದೆ ಟ್ರಿಕ್ಕು. ಬಿಸಿ ನೀರನ್ನ ಮೇಲಕ್ಕಿಟ್ರು ರೂಪೇಶ್ ಅಣ್ಣ, ಹಾಗಾಗಿ ಇದು ಮೇಲಿಂದ ಕೂಡ ಅದಕ್ಕೆ ಶಾಖ ಸಿಗುತ್ತೆ ಈ ಪಲಾವ್ಗೆ. ಓಕೆ,
ತೊಳೆದಿಟ್ಕೊಂಡಿರೋ ಬಟಾಣಿ
ಬಟಾಣಿ. ಸೊ ಹಸಿ ಬಟಾಣಿನ ಇದು ಡ್ರೈ ಬಟಾಣಿ?
ಈಗ ನಾವು ರಾತ್ರಿ ನೆನೆಸಿರ್ತೀವಿ
ರಾತ್ರಿ ನೆನೆಸಿಟ್ಟಿರೋಂಥ ಬಟಾಣಿ ಇದು.
ನೆನೆಸಿಟ್ಟಿರ್ತೀವಿ. ಇವಾಗ ಅದು ಸ್ವಲ್ಪ ಇದಾಗಿದೆ.
ಎಷ್ಟಿದೆ ಅಣ್ಣ ಬಟಾಣಿ?
ಇದು ಕಾಲು ಕೆ ಜಿ ಇದೆ.
ಕಾಲು ಕೆ ಜಿ.
ಸೀಸನ್ ಇದ್ದಾಗ ಹಸಿ ಬಟಾಣಿನೇ ಹಾಕ್ತೀವಿ.
ಹಾಂ, ಸೀಸನ್ ಇದ್ದಾಗ ಹಸಿ, ಕರೆಕ್ಟ್, ಆಫ್ ಸೀಸನ್ ಅಲ್ವಾ?
ಇವಾಗೆಲ್ಲ ಇನ್ನೂರು ರೂಪಾಯಿ ಮೇಲೆ ಇದೆ.
ಬೆಲ್ಲ ಹಾಕ್ತೀರಾ ಟೊಮೆಟೊ ಬಾತಿಗೆ ಸ್ವಲ್ಪ ಸ್ವೀಟ್ನೆಸ್ ಸಿಗಲಿ ಅಂತ.
ಹಾಂ, ಬೆಲ್ಲ ಸ್ವಲ್ಪ ಸಿಗಲಿ. ರುಬ್ಬ ರುಬ್ಬಿರುವಂಥ ಮಸಾಲೆ, ಹಸಿ ಮಸಾಲೆ ಹತ್ತು ಕೆ ಜಿಗೆ ನೂರ ಎಂಬತ್ತು ಗ್ರಾಮು ಚಿಲ್ಲಿ ಪೌಡ್ರು, ನೂರ ಎಂಬತ್ತು ಗ್ರಾಮು
ಹಾಂ ಹಾಂ, ಅಚ್ಚ ಖಾರದ ಪುಡಿ. ಓಕೆ, ಗರಂ ಮಸಾಲ ಮಿಶ್ರಣ.
ಧನಿಯಾ ಪುಡಿ, ಚೆನ್ನಾಗಿ
ಈಗ ಉಪ್ಪು.
ಹಾಂ, ಹಾಕು ಹಾಕು. ಹದಿನೆಂಟು ಇಪ್ಪತ್ತು ಲೀಟ್ರು ನೀರು. ಹತ್ತು
ಇಪ್ಪತ್ತು ಲೀಟ್ರ್ ನೀರು. ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ ನೀರು, ಹಾಗೆ ಎಲ್ಲ ಮಸಾಲೆ ಪದಾರ್ಥಗಳು, ತರಕಾರಿಗಳು. ಈಗ ಹತ್ತು ಕೆ ಜಿ ಅಕ್ಕಿಯನ್ನು ಹಾಕ್ತಾ ಇದ್ದಾರೆ.
ಬಾಬು.
ಈಗ ಒಂದು ತೊಂಬತ್ತು ಭಾಗ ಬೆಂದಿದೆ. ಇದರ ಮೇಲೆ ಮತ್ತೆ ದಮ್ ಹಾಕ್ಬಿಟ್ಬಿಡ್ತೀರಾ ಇದಕ್ಕೆ.
ಹಾಂ, ತೊಂಬತ್ತು. ಹಾಂ,
ಅಷ್ಟು ಮಾಡ್ರಿ ಉಲ್ಲಾಸ್ನಾಗ್ರಿ. ಈಗ ಏನನ್ನ ನಾನು ಲೀಸ್ಟ್ ಕಳಿಸ್ತೀನಿ, ಅದು ನನ್ನ ವಾಟ್ಸಪ್ಪಿಗೆ ಪಿ ಡಿ ಎಫ್ ಮಾಡಿ ಕಳಿಸಿ.
ಚೀಲ ಹಾಕಿದಷ್ಟು ಇನ್ನೂ ಬೇಗ ಡ್ರೈ ಆಗುತ್ತೆ. ಅರ್ಧ ಗಂಟೆ ಬೇಡ, ಒಂದು ಟ್ವೆಂಟಿ ಮಿನಿಟ್ಸ್ ಸಾಕಾಗುತ್ತೆ.
ಓ, ಈಗ ಚೀಲ ಹಾಕೋದ್ರಿಂದ ಇನ್ನೂ ಬೇಗ ಬೇಯುತ್ತೆ.
ಬೇಗ ಬೇಗ.
ಹಾಂ, ಸೊ ಪಲಾವ್ ರೆಡಿ ಇದೆ.
ಗಲೀಜಿರುತ್ತೆ, ಅದು ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ಹಾಕಿ. ಇದು ನಾನು ಮಸಾಲೆ ಹಾಕೊಳಕ್ಕೆ ತೊಗೊಂಡಿರ್ತೀನಲ್ಲ
ಹಾಂ, ನೋಡ್ಬೋದ್ರಾ? ಎಸ್,
ತಟ್ಟೆ ಯಾವುದೋ ಬೇರೆ ಮುಚ್ಚಾವ್ ನೋಡಿ.
ಉದುರುದ್ರಾಗಿ ಬೆಂದು ರೆಡಿ ಇದೆ ಪಲಾವು.
ಸಲ ಒಂದು ಸಲ ಅಡಿಯಿಂದ ತಿರ್ಸ್ಕೊಂಡು
ಒಂದು ಹಾಂ, ಓಹೋ ಹೋ ಹೋ. ಸೊ ಎಲ್ಲ ಬದಿಯಿಂದ ಕೂಡ ಅದನ್ನು ಚೆನ್ನಾಗಿ ತಿರುಗಿಸ್ಕೊಳ್ತೀರಾ ಅಥವಾ ಕೈ ಆಡಿಸ್ಕೊಂಡ್ಬಿಡ್ತೀರಾ. ಸೊ ಇಲ್ಲಿ ಇನ್ನೊಂದನ್ನು ನಾವು ಗಮನಿಸ್ತಾ ಇದ್ದೀವಿ, ಅಕ್ಕಿ ಅಗಳು ಒಡಿದೇ ಇರೋ ಥರ ತುಂಬ ಜಾಗರೂಕತೆಯಿಂದ ರೂಪೇಶಣ್ಣ ಕೈ ಆಡಿಸ್ತಾ ಇರೋದು ನಮ್ಗೆ ಕಂಡು ಬರ್ತಾ ಇದೆ. ಈ ಹಂತದಲ್ಲಿ ಥರ ಚಿಕ್ಕ ಮಗು ಇದ್ದಂಗೆ ಅದು ಭಾಳ ಡೆಲಿಕೇಟ್ ಆಗಿ, ಅಂದರೆ ಪ್ರೀತಿಯಿಂದ ಹ್ಯಾಂಡಲ್ ಮಾಡ್ಬೇಕು ಅದನ್ನು. ಗ್ರಾಹಕರ ಕೈ ಸೇರೋವರೆಗೂ ಅದು ನಿಮ್ಮ ಜವಾಬ್ದಾರಿ. ಅದು
ಅದು ಅಕ್ಕಿ ಅಗಳಾಗಿ ಇರುತ್ತೆ.
ಅಕ್ಕಿ ಅಗಳು ಯಾವುದೇ ರೀತಿ ಒಡಿದೇ ಇರೋ ರೀತಿ ಜಾಗರೂಕತೆಯನ್ನು ವಹಿಸ್ತಾರೆ. ಈಗ ಕೇಸರಿ ಬಾತು ಯಾವ ರೀತಿ ಮಾಡ್ತೀರಾ ತೋರಿಸ್ಬಿಡಿ ಸರ್.
ಒಂದೂವರೆ ಲೀಟ್ರು ಅಲ್ಲ, ಒಂದೂವರೆ ಕೆ ಜಿ ಕೇಸರಿ ಭಾತ್ಗೆ ನಾಲ್ಕೂವರೆ ಲೀಟ್ರ್ ನೀರು ನೀರಿಗೆ ಹಾಕೊಂಡು ಬರ್ತೀವಿ.
ಓಕೆ, ಸೊ ಮೊದಲೇ ನೀರಿಗೆ ಹಾಕೊಂಡ್ಬಿಡ್ತೀರಾ ಪೈನಾಪಲ್ನ?
ಹಾಕೊಂಡ್ಬಿಡ್ತೀವಿ.
ಅನಾನಸ್ ಹಾಕಿರುವಂತಹ ನೀರು ಕುದೀತಾ ಇದೆ, ಅದಕ್ಕೆ ಸಕ್ಕರೆ ಹಾಕೊಳ್ತೀರಾ.
ಅದಕ್ಕೆ ಸಕ್ಕರೆ,
ಸುಮಾರು ಎರಡು ಕಾಲು ಕೆ ಜಿ ಸಕ್ಕರೆ ಇದೆ ಅಂತ ಹೇಳಿದ್ರಿ.
ಹೌದು,
ರವೆ ಎಷ್ಟಿದೆ ಅಂದ್ರಣ?
ರವೆ ಒಂದೂವರೆ ಕೆ ಜಿ, ಎರಡು ಕಾಲು ಕೆ ಜಿ ಸಕ್ಕರೆ, ನಾಲ್ಕೂವರೆ ಲೀಟ್ರ್ ನೀರು, ಒಂದು ಅನಾನಸ್ಸು, ಅದಕ್ಕೆ ದ್ರಾಕ್ಷಿ ಗೋಡಂಬಿ ರವೆಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಒಂದೂವರೆ ಕೆ ಜಿ. ಓಕೆ, ಹ್ಞೂ, ಓಕೆ. ದ್ರಾಕ್ಷಿ
ಒಂದೂವರೆ ಕೆ ಜಿ ರವೆಗೆ ಒಂದೂವರೆ ಕೆ ಜಿ ಎಣ್ಣೆ.
ಹಾಂ, ಒಂದೂವರೆ ಲೀಟ್ರ್ ಎಣ್ಣೆ. ಒಂದು ಕಡೆ ಅನಾನಸ್ ಹಾಗೆ ಸಕ್ಕರೆ ಹಾಕ್ಕೊಂಡಿರುವಂತಹ ನೀರು ಕುದೀತಾ ಇದೆ, ಸಕ್ಕರೆ ಪಾಕ ಅಂತ ಹೇಳ್ಬೋದು ಅದನ್ನ. ಇನ್ನೊಂದು ಕಡೆ ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದಾರೆ.
ಆವಾಗ ರವೆ, ದ್ರಾಕ್ಷಿ, ಗೋಡಂಬಿ ಒಟ್ಟಿಗೆ ಮಿಕ್ಸ್ ಮಾಡಿ.
ಹಾಂ, ಎಣ್ಣೆ ಕಾದಿದೆ ಅಂತ ಖಾತ್ರಿ ಪಡಿಸ್ಕೊಂಡ ಮೇಲೆ ಹಾಕ್ಬಿಡ್ತೀರ ರವೆನ. ಹಾಗೆಯೇ ಅದರಲ್ಲಿ ದ್ರಾಕ್ಷಿ ಗೋಡಂಬಿ ಕೂಡ ಇದೆ.
ಹೌದು,
ಚಿರೋಟಿ ರವೆ ಅಲ್ವಾ ಅಣ್ಣ ಬಳಸ್ತಾ ಇರೋದು?
ಹೌದು, ಚಿರೋಟಿ ರವೆ. ದಪ್ಪ ರವೆ ಹಾಕಲ್ಲ ನಾವು, ಚಿರೋಟಿ ರವೆನೇ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ. ಸೊ ಎಣ್ಣೆಯಲ್ಲಿ ಎಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ತೀರಾ? ಇದು ಬಣ್ಣ ಬದಲಾಗ್ಬೇಕಾ?
ಈಗ ನಮ್ಗೆ ಗೊತ್ತಾಗೋದು ಅಂದರೆ ಬೇಗ ಇದೆ, ದ್ರಾಕ್ಷಿ ಮೇಲೆ ಬರುತ್ತೆ, ಮೇಲೆ ಬರುತ್ತೆ, ಕಾಣಿಸ್ತಾ ಇದೆಯಾ ದ್ರಾಕ್ಷಿ?
ಹಾಂ. ಹ್ಞೂ. ದ್ರಾಕ್ಷಿ ಮೇಲೆ ಬರುತ್ತೆ. ಈಗ ದ್ರಾಕ್ಷಿ ಮೇಲೆ ಬಂತ್ರಾ?
ಹಾಂ, ಮೇಲೆ ಬರ್ತಾ ಇದೆ.
ಎಸ್, ಹೌದು ಸರ್, ಕಾಣಿಸ್ತಾ ಇದೆ.
ಇವಾಗ ಉರಿ ಕಮ್ಮಿ ಕೊಟ್ಕೊತೀನಿ,
ಹ್ಞೂ.
ಸ್ವಲ್ಪ ಸಣ್ಣ ಕೊಟ್ಕೋಬೇಕು ಉರಿ. ದ್ರಾಕ್ಷಿ ಮೇಲೆ ಬಂದಮೇಲೆ
ಓಕೆ.
ಇವಾಗ ಎಣ್ಣೆ ಹಾಕೋದು, ಅಲ್ಲ ಇದು ಕಾದಿರೋ ನೀರು,
ಸೊ ಕಾದಿರೋ ಸಕ್ಕರೆ ಪಾಕ ಹಾಗೆ ಅನಾನಸ್ ಇದೆ ಅದರಲ್ಲಿ.
ಸಕ್ಕರೆ ಪಾಕ ಅನ್ನ
ಸೊ ಅದನ್ನೇ ಇದಕ್ಕೆ ಹಾಕ್ಬಿಡ್ತೀರಾ? ಸೊ ಅನಾನಸ್ ನೀರಲ್ಲಿ ಚೆನ್ನಾಗಿ ಕುದ್ದಿರೋದ್ರಿಂದ ಅದು ತನ್ನ ಫ್ಲೇವರ್ನ ಬಿಟ್ಕೊಂಡಿದೆ ನೀರಿಗೆ.
ಬಿಟ್ಕೊಂಡಿರೋ ನೀರಿನಲ್ಲೇ ಬಿಟ್ಕೊಂಡಿರುತ್ತೆ, ಸ್ವಲ್ಪ ಚೆನ್ನಾಗಿ ಬರುತ್ತೆ ಟೇಸ್ಟ್.
ಸೊ ಇದು ಎಲ್ಲೂ ಗಂಟಾಗದೇ ಇರೋ ಥರ ಚೆನ್ನಾಗಿ ಕೈ ಆಡಿಸ್ಕೊಳ್ತಾ ಇದ್ದಾರೆ ಎಲ್ಲ ಕಡೆಗೂ.
ಹಾಂ, ಕೈ ಆಡ್ಸ್ಕೊಂಡು ಇದು ಯಾವಾಗ ಆಯಿತು ಅಂದರೆ ಸೈಡ್ ಬಿಡುತ್ತೆ, ಈಗ
ಹ್ಞೂ. ಹಾಂ ಹಾಂ. ಸೈಡಿಗೆ ಎಣ್ಣೆ ಬಿಟ್ಕೊಳತ್ರ ಲೈಟಾಗಿ?
ಬಿಡ್ತೈತೆ ನೋಡಿ, ಹಂಗೆ ಗೊತ್ತಾಗುತ್ತೆ
ಹಾಂ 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 ಹಾಂ. ಸೊ ಸೈಡಿಗೆ ಲೈಟಾಗಿ ಎಣ್ಣೆ ಬರ್ತಾ ಇದೆ.
ಅಷ್ಟೇ. ಅದು ಅದು ಸ್ವಲ್ಪ ಬಂದರೆ ಆಯಿತು, ಮುಗೀತು ಅಂತ.
ಹಾಂ ಹಾಂ.
ಕೇಸರಿ ಭಾತ್ ಆಯಿತು, ರೆಡಿ ಆಯಿತು.
ಹಾಗೆ ನೀವು ಎಣ್ಣೆ ಬಂತು ಅಂತ ಹೇಳಿದ ಜೊತೆಗೆ ನಮಗೆ ಒಂದು ಗಮನ ಬಂತು ಅಂತ.
ಹೌದಾ?
ರೆಡಿ ಆಯ್ತು ಇವಾಗ ಕೇಸರಿ ಬಾತು.
ಹಾಂ, ಕೇಸರಿ ಭಾತ್
ಸ್ವಲ್ಪ ಅಂಚನ್ನು ತೋರಿಸ್ಬಿಡ್ತೀನಿ ನಮ್ಮ ವೀಕ್ಷಕರಿಗೆ, ಯಾವ ರೀತಿ ಲೈಟಾಗಿ ಎಣ್ಣೆ ಬಿಟ್ಕೊಳ್ತು ಅನ್ನೋದನ್ನು. ಈ ಥರ ವೀಕ್ಷಕರೇ, ಈ ಥರ ಎಣ್ಣೆ ಬಂತು ಅಂಚಿನಲ್ಲಿ ಅಂತಂದರೆ ಕೇಸರಿ ಬಾತ್ ರೆಡಿ ಅಂತ.
ರೆಡಿ ಆಯಿತು
ಸೊ ಅಷ್ಟೇ ಆಗೋಯ್ತು ಕೇಸರಿ ಬಾತು.
ಅಷ್ಟೇ.
ಇನ್ನೂ ಸರ್ವಿಂಗಿಗೆ ಕಳಿಸ್ಬಿಡ್ತೀರಾ ಇದನ್ನು.
ಕೇಸರಿ ಭಾತ್ ಆಯಿತು.
ರೂಪೇಶ್ ಅಂತ ಇವ್ರ ಹೆಸರು. ಇವ್ರ ನಂಬರ್ನ ಕೂಡ ಡಿಸ್ಪ್ಲೇ ಮಾಡ್ತೀವಿ. ಇವರು ಕ್ಯಾಟ್ರಿಂಗ್ ಸರ್ವಿಸನ್ನು ಕೂಡ ಕೊಡ್ತಾರೆ. ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ರೂಪೇಶ್ ಅಣ್ಣ ಈ ಒಂದು ಹೋಟೆಲ್ನ ಬಗ್ಗೆ.
ಮೊದಲು ಇದ್ರ ಮೊದಲು ಸ್ವೀಟ್ ಅಂಗಡಿ ಇತ್ತು.
ಮೊದಲು ಸ್ವೀಟ್ ಅಂಗಡಿ ಆಗಿತ್ತು.
ನಂತರ ಹಾಂ ನಮ್ಮ ತಂದೆಯವ್ರ ನಿಧನದ ನಂತರ
ಹಾಂ, ಎಷ್ಟು ವರ್ಷದ ಹಿಂದೆ ಇತ್ತು ಸ್ವೀಟ್ ಅಂಗಡಿ?
ಒಂದು ತರ್ಟಿ ಇಯರ್ಸ್ ಬ್ಯಾಕ್. ಬೆಳಿಗ್ಗೆ ಇಡ್ಲಿ, ವಡೆ, ರೈಸ್ ಬಾತ್ ಸಿಗುತ್ತೆ.
ಬೆಳಗ್ಗೆ ಇಡ್ಲಿ ವಡೆ ರೈಸ್ ಬಾತು.
ಸಂಜೆ ಸಂಜೆ ಆದ ನಂತರ ಎರಡು ಥರ ರೈಸ್ ಬಾತು, ವಡೆ, ಕೇಸರಿ ಬಾತ್ ಸಿಗುತ್ತೆ.
ಹ್ಞೂ. ಓಕೆ
ಸೋಮವಾರ ಪಲಾವು, ಟೊಮೊಟೊ ಬಾತ್ ಇರುತ್ತೆ ಈವ್ನಿಂಗು.
ಓಕೆ. ಹ್ಞೂ.
ಆ್ಯಂಡ್ ಮಂಗಳವಾರ ವಾಂಗಿಬಾತ್, ಗೀ ರೈಸ್ ಇರುತ್ತೆ.
ಓಕೆ ಓಕೆ
ಬುಧವಾರ ಹಾಲಿಡೇ ಇರುತ್ತೆ. ಗುರುವಾರ ವೆಜ್ Biriyani, ಮೆಂತ್ಯ ರೈಸ್ ಇರುತ್ತೆ.
ಓಕೆ
ಶುಕ್ರವಾರ ವಾಂಗಿಬಾತ್, ಗೀ ರೈಸ್ ಮತ್ತೆ ಶನಿವಾರ ಪಲಾವು, ಟೊಮೊಟೊ ಬಾತ್ ಇರುತ್ತೆ.
ಓಕೆ ಓಕೆ. ಸೊ ಈ ರೈಸ್ ಬಾತ್ಗಳ ಜೊತೆಗೆ ಸಂಜೆ ಹೊತ್ತು ಕೇಸರಿ ಬಾತ್ ಸಿಗುತ್ತೆ, ಹಾಗೆ ವಡ ಸಿಗುತ್ತೆ.
ಕೇಸರಿ ಬಾತು, ವಡೆ ರೆಗ್ಯುಲರ್ ಆಗಿ ಇರುತ್ತೆ.
ಓಕೆ ಓಕೆ. ಇನ್ನೊಂದು ವಿಶೇಷತೆ ಅಂದರೆ ನಿಮ್ಮ ಅಂಗಡಿಗೆ ಯಾವುದೇ ಬೋರ್ಡೇ ಹಾಕಿಲ್ಲ ನೀವು.
ಬೋರ್ಡು ಅದು ರೆಡಿ ಮಾಡಿ ಕೊಟ್ಟಿದ್ದೀವಿ ಯೂಟ್ಯೂಬಲ್ಲಿ.
ಅದರ ಅವಶ್ಯಕತೆನೇ ಇಲ್ಲ ಅಂತ ನನಗನ್ಸುತ್ತೆ. ಯಾಕೆಂತಂದರೆ ಜನರ ಮನಸ್ಸಲ್ಲಿ ಜನರ ಮನಸ್ಸಲ್ಲೇನೆ ಈ ಅಂಗಡಿ ಹೆಸರು ಅಚ್ಚು ಬಿದ್ದುಬಿಟ್ಟಿದೆ.
ಆ್ಯಕ್ಚುಲಿ ಕೆಲವೊಂದು ಪದ
ಹೋಟೆಲ್ ಟೈಮಿಂಗ್ಸ್ ತಿಳಿಸ್ಕೊಡಿ, ಹಾಗೇನೆ ಸಂಜೆ ಟೈಮಿಂಗ್ಸು ತಿಳಿಸ್ಕೊಡಿ.
ಬೆಳಿಗ್ಗೆ ಎಂಟು ಗಂಟೆ ಓಪನ್ ಆದರೆ ಇಡ್ಲಿ ವಡೆ ರೈಸ್ ಬಾತ್ ಮೂರು ರೆಡಿ ಇರುತ್ತೆ.
ಓಕೆ ಓಕೆ
ಹತ್ತುವರೆ ಅಷ್ಟೊತ್ತಿಗೆಲ್ಲ ಖಾಲಿ ಆಗುತ್ತೆ.
ಹಾಗೆ ಸಂಜೆ ಟೈಮಿಂಗ್ಸು?
ಈವ್ನಿಂಗ್ ಆರು ಗಂಟೆ ಓಪನ್ ಆಗುತ್ತೆ, ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ.
ಓಕೆ. ಹಾಗೆ ಬಹಳ ಮುಖ್ಯವಾಗಿ ಬೆಲೆಗಳನ್ನು ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
ಇಡ್ಲಿ ಬಂದು ಹದಿನೈದು ರೂಪಾಯಿ ಮಾಡ್ತೀವಿ, ವಡೆ ಹದಿನೈದು ರೂಪಾಯಿ ಮಾಡ್ತೀವಿ, ರೈಸ್ ಬಾತ್ ಬಂದು ಮೂವತ್ತೈದು ರೂಪಾಯಿ ಇರುತ್ತೆ, ಕೇಸರಿ ಬಾತ್ ಇಪ್ಪತ್ತೈದು ರೂಪಾಯಿ ಇರುತ್ತೆ.
ಓಕೆ ಓಕೆ ಹಾಂ ಓಕೆ
ಎಲ್ಲ ಜನಗಳು ಕೈಗೆ ಎಟ್ಕೋ ಬೆಲೆಯಲ್ಲೇ ಇರುತ್ತೆ ಎಲ್ಲ.
ಓಕೆ ತುಂಬ ಖುಷಿ ಆಯ್ತಣ್ಣ ನಮಗೆ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ. ನಮ್ಮ ವಿಶಿಷ್ಟ ರುಚಿ ವಾಹಿನಿ ತಂಡದಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಧನ್ಯವಾದ ಸರ್, ನಿಮಗೂ.
ಇದೇ ರೀತಿ ನಿಮ್ಮ ಹೋಟೆಲ್ಲು ಇನ್ನೂ ಉತ್ತುಂಗಕ್ಕೆ ಬೆಳೀತಾ ಹೋಗಲಿ ಅಂತ ನಮ್ಮ ಕಡೆಯಿಂದ ಆಶಿಸ್ತೇವೆ.
Thank you sir, thank you, thank you.
ಧನ್ಯವಾದಗಳು. ವೀಕ್ಷಕರೇ ಬನ್ನಿ, ನಿರ್ಮಲ್ ಕ್ಯಾಟರರ್ಸ್ನ ಫೇಮಸ್ ಪೈನಾಪಲ್ ಕೇಸರಿ ಬಾತನ್ನು ತಿನ್ನುವಂತಹ ಸದಾವಕಾಶ ಇವತ್ತು ನನ್ನದಾಗಿದೆ. ತಿಂದುಬಿಟ್ಟು ಯಾವ ರೀತಿಯ ರುಚಿಯನ್ನು ಕೊಡುತ್ತೆ ಈ ಒಂದು ಕೇಸರಿ ಬಾತು ಅಂತ ತಮಗೆ ಹೇಳ್ತೀನಿ. ನಿಮಗೆ ಹೇಳೋಣ ಅಂತ ಹಾಗೆ ಒಂದು ಸ್ಪೂನ್ ಬಾಯಲ್ಲಿ ಇಟ್ಕೊಂಡೆ, ಆದರೆ ಅದು ರುಚಿ ನೋಡೋಕ್ಕೂ ಮೊದಲೇ ಬಾಯಲ್ಲಿ ಸರ್ರಂತ ಜಾರಿ ಒಳಗೆ ಹೊರಟೋಯ್ತು. ಅಂದರೆ ಲಿಟ್ರಲಿ ಅದು ಬಾಯಲ್ಲಿ ಕರಗಿ ಹೋಯ್ತು. ಈ ಬಾರಿ ಬಿಡಲ್ಲ, ಇದು ರುಚಿನ ಖಂಡಿತ ತಮಗೆ ತಿಳಿಸ್ತೀನಿ. ಇಲ್ಲಿಯ ವಿಶೇಷತೆ ಏನು ಅಂತಂದರೆ ಜಾಸ್ತಿ ಸ್ವೀಟ್ ಇಲ್ಲೇ ಇಲ್ಲ, ಸ್ವೀಟು ಮೈಲ್ಡ್ ಆಗಿದೆ, ಅಷ್ಟೇ ರುಚಿಯಾಗೂ ಇದೆ, ಅಷ್ಟೇ ಅದ್ಭುತವಾಗಿ ಇದನ್ನು ಬೇಯಿಸಲಾಗಿದೆ. ಹಾಗೆ ಅಲ್ಲೊಂದು ಇಲ್ಲೊಂದು ದ್ರಾಕ್ಷಿ ಹಾಗೆ ಗೋಡಂಬಿ ನಮಗೆ ಮಧ್ಯದಲ್ಲಿ ಬಾಯಿಗೆ ಸಿಕ್ಕಾಗ ಅದು ಕೊಡುವಂತಹ ಮಜಾನೇ ಬೇರೆ, ಅಷ್ಟು ಅದ್ಭುತವಾಗಿದೆ ಇದರ ರುಚಿ. ಯಾವುದೋ ದೇವಸ್ಥಾನದ ಪ್ರಸಾದವನ್ನು ತಿಂತಾ ಇದ್ದೀನಿ ಅನ್ನುವಂಥ ಒಂದು ಒಳ್ಳೆ ಫೀಲ್ ಬರ್ತಾ ಇದೆ. ಅಷ್ಟು ರುಚಿಯಾಗಿದೆ, ಅಷ್ಟು ಅದ್ಭುತವಾಗಿದೆ ಈ ಒಂದು ಕೇಸರಿ ಬಾತ್ನ ರುಚಿ. ಬನ್ನಿ, ಮುಂದೆ ಇರುವಂತಹ ಎರಡು ರೈಸ್ ಬಾತ್ಗಳನ್ನು ತಿಂದ್ಬಿಟ್ಟು ಅವುಗಳ ರುಚಿ ಯಾವ ರೀತಿ ಇದೆ ಅಂತ ತಮಗೆ ತಿಳಿಸ್ತೀನಿ. ಪಲಾವು ಹಾಗೆ ಟೊಮೆಟೊ ಬಾತ್ ಇವತ್ತಿನ ಮೆನ್ಯೂನಲ್ಲಿದೆ. ಬನ್ನಿ, ಪಲಾವನ್ನ ಮೊದಲು ತಿಂದ್ಬಿಡ್ತೀನಿ, ನಿಮಗೆ ರುಚಿಯನ್ನು ತಿಳಿಸ್ಕೊಡ್ತೀನಿ. ಹ್ಞೂ ಹ್ಞೂ ಉದುರುದ್ರಾಗಿ ರುಚಿ ರುಚಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ಪಲಾವು, ಹದವಾಗಿ ಬಂದಿದೆ. ತರಕಾರಿಗಳೂ ಅಷ್ಟೇ, ಅವ್ರು ಹಾಕಿರುವಂತಹ ಮಸಾಲೆಗಳನ್ನು ಚೆನ್ನಾಗಿ ಹೀರ್ಕೊಂಡು ಒಳ್ಳೆ ರುಚಿ ಕೊಡ್ತಾ ಇದೆ. ರೈಸ್ ಕ್ವಾಲಿಟಿ ರೀ, ರೈಸ್ ಕ್ವಾಲಿಟಿ ಅಲ್ಟಿಮೇಟ್ ಅಂತಲೇ ಹೇಳಬಹುದು. ಚಟ್ನಿ ಜೊತೆಗೂ ಕೂಡ ಪಲಾವು ಒಳ್ಳೆ ಅದ್ಭುತವಾದಂತಹ ರುಚಿಯನ್ನು ಕೊಡ್ತಾ ಇದೆ. ಬನ್ನಿ, ಟೊಮ್ಯಾಟೊ ಬಾತು, ಟೊಮ್ಯಾಟೊ ಬಾತ್ ಯಾವ ರೀತಿ ಟೇಸ್ಟ್ ಕೊಡುತ್ತೆ ಅಂತ ನೋಡ್ಬಿಡೋಣ.
ಬಿಸಿ ಬಿಸಿಯಾಗಿದೆ ಟೊಮೆಟೊ ಬಾತು, ಅಷ್ಟೇ ರುಚಿಯಾಗೂ ಇದೆ. ಟೊಮೆಟೊ ಬಾತ್ಗೆ ಅವ್ರು ಹಾಕಿದ್ದಂತಹ ಕ್ಯಾಪ್ಸಿಕ್ ಕ್ಯಾಪ್ಸಿಕಮ್ಮು ಚೆನ್ನಾಗಿ ಹದವಾಗಿ ಬೆಂದಿದೆ. ಹಾಗೆಯೇ ಬಟಾಣಿ. ಬನ್ನಿ ಇವೆರಡೂ ಕೂಡ ಈ ಟೊಮೆಟೊ ಬಾತಲ್ಲಿ ಟೇಸ್ಟ್ ಮಾಡಿಬಿಟ್ಟು ವರ್ತ್ ರೀ ಇಲ್ಲಿಗೆ ಬರೋದು. ನಿಜಕ್ಕೂ ಹೇಳ್ತೀನಿ, Srirampura ಕ್ಕೆ ಇದಕ್ಕೆ ಅಂತಲೇ ಬನ್ನಿ. LN Pura ಕ್ಕೆ ಬಂದು ಇಲ್ಲಿಯ ನಿರ್ಮಲ್ ಕ್ಯಾಟರರ್ಸಲ್ಲಿ ಸಿಗುವಂತಹ ಇವರ ತಿಂಡಿಗಳನ್ನು, ಈ ಐಟಮ್ಗಳನ್ನು ತಿಂದು ನೋಡಿ. ಅದ್ಭುತವಾಗಿದೆ ಇಲ್ಲಿಯ ರುಚಿ. ನಿಜಕ್ಕೂ ಇಲ್ಲಿ ಮಾಡಿರುವಂತಹ ಮೂರು ಐಟಮ್ಸು ನಾನೇನು ತಿನ್ನೋ ಇವತ್ತು ಮಾಡುವಾಗ್ಲೂ ಒಂದು ಕುತೂಹಲ ಇತ್ತು, ವಿಶೇಷವಾಗಿ ಯಾವ ರೀತಿ ಮಾಡ್ತಾರೆ ಅಂತ. ತುಂಬಾ ಅತ್ಯದ್ಭುತವಾಗಿ ಶುಚಿತ್ವವನ್ನು ಕಾಪಾಡ್ಕೊಳ್ತಾ ಬಹಳ ಅಚ್ಚುಕಟ್ಟಾಗಿ ಮಾಡಿದರು. ಆ ಅಚ್ಚುಕಟ್ಟು, ಆ ಶಿಸ್ತು, ಕ್ರಮಬದ್ಧವಾದ ಮಾಡುವಿಕೆ ಇಲ್ಲಿ ನಮಗೆ ಇವುಗಳ ರುಚಿಯಲ್ಲಿ ಕಂಡುಬಂತು. ಕೇಸರಿ ಬಾತು ಅದ್ಭುತವಾಗಿತ್ತು, ಹಾಗೆಯೇ ಪಲಾವು, ಹಾಗೆ ಟೊಮೆಟೊ ಬಾತ್ ಮೂರೂ ಸೂಪರ್. ತಟ್ಟೆ ಇಡ್ಲಿ ಶಿವಣ್ಣವ್ರನ್ನ ಮಾತಾಡ್ಸ್ಬಿಡೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಸೊ ತಾವೇ ಈ ಹೋಟೆಲ್ನ ಪ್ರಾರಂಭಿಸಿದ್ದು?
ಹೌದು,
ಹಾಂ, ಮತ್ತೇನು ಹೇಳ್ತೀರಣ್ಣ?
ನನಗೆ ಭಾಳ ಹೆಮ್ಮೆ ಅನ್ಸುತ್ತೆ ನನಗೆ ಈ ವೃತ್ತಿಯೊಳಗೆ. ನಮ್ಮ ತಂದೆಯವರು ಹಾಂ ನಮ್ಮ ತಂದೆಯವರು ನಾನು ಎಸ್ ಎಲ್ ಸಿ ಫೇಲ್ ಆದಾಗ ನನ್ನ ಕರ್ಕೊಂಬಂದು ಈ ಫೀಲ್ಡ್ಗೆ ಹಾಕೊಂಡ್ರು.
ಓಕೆ, ತೃಪ್ತಿ ಇದೆ. ಹ್ಞೂ ಹಾಂ ಓಕೆ
ನಾನು ಭಾಳ ಇಷ್ಟಪಟ್ಟು ಕೆಲಸ ಮಾಡ್ತೀನಿ.
ಹಾಂ
ನಮ್ಮ ಗ್ರಾಹಕರಿಗೆ ಒಳ್ಳೆ ರು ರುಚಿಯಾಗಿ ಕೊಡಬೇಕು ಅಂತ ನಾನು ಭಾಳ ಇಷ್ಟಪಡ್ತೀನಿ.
ಓಕೆ.
ತಿಂದ್ಬಿಟ್ಟು ಏ ನಮ್ಮ ಶಿವಣ್ಣ ಹೋಟ್ಲಲ್ಲಿ ಕೇಸರಿ ಬಾತ್ ಚೆನ್ನಾಗಿದೆ, ಇಡ್ಲಿ ಚೆನ್ನಾಗಿದೆ, ವಡೆ ಚೆನ್ನಾಗಿದೆ. ಇವತ್ತು ನೋಡಿ ಇವತ್ತೇ ಮಿಸ್ ಆಗಿದೆ, ವಡೆ ಹಾಕಿಲ್ಲ.
ಹಾಂ, ವಡೆ ಮಿಸ್ ಆಗಿದೆ.
ಎಕ್ಸ್ಟ್ರಾ ನಾನು ಆರು ಗಂಟೆ ಬರ್ತೀನಿ, ಮಿಸ್ ಆಗಿದೆ.
ಹಾಂ ಓಕೆ
ಅವ್ರಿಗೆ ಇವಾಗ ಬರ್ತಾರೆ ಜನ, ಹಣ ವಡೆ ಇಲ್ಲ ವಡೆ ಇಲ್ಲ ಅಂತಾರೆ.
ಹಾಂ ಓಕೆ, ಅವರಿಗೆಲ್ಲ ಉತ್ತರಿಸ್ಬೇಕು ಇವತ್ತು ನೀವು.
ನನಗೆ ಫೀಲ್ ಆಗುತ್ತೆ, ನನಗೆ ಪ್ರಾಫಿಟ್ ಹೋಯ್ತು ಅಂತ ಅನ್ನೋದಕ್ಕಿಂತ ಅವ್ರು ಬಂದಾಗ ಸಿಕ್ಕಿಲ್ವಲ್ಲ ಅನ್ನೋದು ಫೀಲ್ ಆಗ್ತಾ ಇದೆ.
ಹಾಂ ಕರೆಕ್ಟ್. ಹಾಂ, ಮೊದಲು ಸ್ಟಾರ್ಟ್ ಆದಾಗ ರೈಸ್ ಬಾತ್ ಬೆಲೆಗಳನ್ನು ಈಗ ನೆನಪಿಸ್ಕೊಳ್ಳೋದಾದ್ರೆ ಎಷ್ಟಿತ್ತಣ್ಣ?
ಎರಡು ರೂಪಾಯಿ ಓಪನ್ ಮಾಡಿದಾಗ ಎರಡು ರೂಪಾಯಿ ರೈಸ್ ಬಾತ್, ಎರಡು ರೂಪಾಯಿ ಇಡ್ಲಿ, ಒಂದು ರೂಪಾಯಿ ವಡೆ ಇತ್ತು.
ಎರಡು ರೂಪಾಯಿ ರೈಸ್ ಬಾತ್ ಇತ್ತು. ಹಾಂ
ನಾನು ಸುಮಾರು ಆರ್ಡ್ರು ನಮ್ಮ ದೇವೇಗೌಡ ಸಾಹೇಬರಿಗೆ ಇವಾಗಲೂ ಪ್ರೆಸೆಂಟು ದಿನೇಶ್ ಗುಂಡೂರಾವ್ ಏನೋ ಇದ್ದರೆ ಫಂಕ್ಷನ್ ನಾನೇ ಆರ್ಡ್ರ್ ಮಾಡೋದು.
ಹಾಂ ಓಕೆ
ಅವರು ಯಾವ್ದಾರ ಫಂಕ್ಷನು ಮತ್ತು ಎಲೆಕ್ಷನ್ ಟೈಮ್ ಇವಾಗ ಸ್ಟಾಪ್ ಮಾಡಿದ್ದಾರೆ ಎಲ್ಲೂ ಪರ್ಮನೆಂಟು.
ಓಕೆ. ಸೊ ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೆ ಹಾಂ ರೆಗ್ಯುಲರಾಗಿ ಹೋಗ್ತಾ ಇರುತ್ತೆ ಇಲ್ಲಿಂದ ತಿಂಡಿ.
ಹಾಂ, ಅವರು ಖಂಡಿತ ಅವರು ಅವರು ಫಂಕ್ಷನ್ಗೂ ನಾನು ಮಾಡಿದ್ದೆ, ಕಳಿಸ್ಕೊಟ್ಟು ನಾನೇ ತೊಗೊಂಡೋಗಿ ಮೀಟಿಂಗ್ ಎಲ್ಲ ನಾನೇ ಕೊಡಿ.
ಹಾಂ, ಹಾಗೆ ಸನ್ಮಾನ್ಯ ದೇವೇಗೌಡರಿಗೂ ಕೂಡ ನೀವು ಕಳಿಸ್ಕೊಟ್ಟಿದ್ದೀರಿ ಆ ತಿಂಡಿನ. ಹಾಂ
ಅವಾಗೆಲ್ಲ ಇವಾಗ ಕ್ಯಾ ಕ್ಯಾನ್ವಾಸ್ಗೆ ಊಟ ಎಲ್ಲ ಸ್ಟಾಪ್ ಮಾಡಿದ್ದಾರೆ, ಕೊಡೋಗಿಲ್ಲ ಅಂತ.
ಹಾಂ ಹಾಂ ಹಾಂ
ಅವಾಗ ಕಂಪಲ್ಸರಿ ಎಲೆಕ್ಷನ್ ಬೂತ್ಗೆಲ್ಲ ಪ್ಯಾಕ್ ಮಾಡಿ ಕೊಡಬೇಕಾಯ್ತು.
ಹಾಂ ಹಾಂ ಹಾಂ
ಡೈಲಿ ಒಂದು ಸಾವಿರ ಎರಡು ಸಾವಿರ ಎಲೆಕ್ಷನ್ ಬೆಳಿಗ್ಗೆ ಟಿಫನು ಮಧ್ಯಾಹ್ನ ಊಟ ಅದೆಲ್ಲ ಇತ್ತು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ, ತುಂಬ ತುಂಬ ಧನ್ಯವಾದಗಳಣ್ಣ ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
ಈಗ ಸ್ಟಾಪ್ ಆಗಿದೆ. ಮತ್ತು ಎಲ್ಲ ಫಂಕ್ಷನ್ಗೂ ನಾನು ಮಾಡ್ತೇನೆ ರೆಗ್ಯುಲರ್ ಆಗಿ. ತುಂಬ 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 ಸಂತೋಷ.
ಮನೋಜ್ ಸರ್, ಎಷ್ಟು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದೀರಾ?
ಟ್ವೆಂಟಿ ಫೈವ್ ಇಯರ್ಸ್ ಆಯಿತು.
ಇಪ್ಪತ್ತೈದು ವರ್ಷಗಳಿಂದ ಬರ್ತಾ ಇದ್ದೀರಾ.
ಹೌದು,
ಹಾಂ, ಹೇಗಿದೆ ಸರ್ ಇಲ್ಲಿಯ ಟೇಸ್ಟು?
ಸೇಮ್ ಇಪ್ಪತ್ತೈದು ವರ್ಷ ಮುಂಚೆ ಹೆಂಗಿತ್ತು ಹಂಗೆ ಟೇಸ್ಟ್.
ಇಪ್ಪ ಗಿರೀಶ್ ಅವರೇ, ಎಷ್ಟು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದೀರಾ?
ಒಂದು ಐದು ವರ್ಷ ಮೇಲಿಂದ ಬರುತ್ತೆ.
ಐದು ವರ್ಷದ ಮೇಲ್ಪಟ್ಟು. ಸೊ ಏನೇನು ಇಷ್ಟ ಆಗುತ್ತೆ ಇಲ್ಲಿ?
ಪಲಾವು, ಕೇಸರಿ ಬಾತ್.
ಹಾಂ, ಪಲಾವು ಕೇಸರಿ ಬಾತು. ಏನು ಹೇಳ್ತೀರಾ ಸರ್ ಇಲ್ಲಿ ಸಿಗುವಂಥ ಟೇಸ್ಟ್ ಬಗ್ಗೆ?
ಇವತ್ತು ಅದಕ್ಕೆ ತೊಗೊಳಕ್ಕೆ ಬನ್ನಿ. ನಾನಿರೋದು ಯಶವಂತಪುರ ಆ ಕಡೆ.
ಹಾಂ,
ಈ ಟೇಸ್ಟ್ಗೆ ಇಲ್ಲಿಗೆ ಬಂದು ತೊಗೊಂಡೋಗ್ತೀನಿ ಈ ಕಡೆ ಬಂದಾಗ.
ಓಕೆ, ಪಾರ್ಸಲ್ ತೊಗೊಂಡು ಮನೆಗೆ ತಗೊ ತೊಗೊಂಡು ಹೋಗ್ತೀರಾ ಪಾರ್ಸಲ್?
ಮನೆಗೆ ತೊಗೊಂಡೋಗ್ತಾ ಇದ್ದೀನಿ ಮನೆಗೆ.
ಹಾಂ, ಮನೆಗೆ.
ಹಾಂ,
ಓಕೆ, ಮನೆಯಲ್ಲೂ ಕೂಡ ಎಲ್ಲರೂ ಇಷ್ಟಪಡ್ತಾರಾ?
ಎಲ್ಲರೂ ಇಷ್ಟಪಡ್ತಾರೆ. ಇಲ್ಲಿನ ಟೊಮೆಟೊ ಬಾತ್ ಅಂದರೆ ಇಷ್ಟಪಡ್ತಾರೆ.
ಓಕೆ, ಸೊ ವೀಕ್ಷಕರೇ ನೋಡಿದ್ರಲ್ಲ, ಈ ಒಂದು ಸಂಚಿಕೆಯಲ್ಲಿ Bengaluru ಇನ Srirampura ದಲ್ಲಿರುವಂತಹ ನಿರ್ಮಲ್ ಕ್ಯಾಟರರ್ಸ್ ಅಥವಾ ಇದನ್ನ ಪ್ರೀತಿಯಿಂದ ಜನರು ತಟ್ಟೆ ಇಡ್ಲಿ ಶಿವಣ್ಣನವರ ಹೋಟ್ಲು ಅಂತಾನೆ ಕರೀತಾರೆ. ಇಲ್ಲಿ ಸಿಗುವಂತಹ ರುಚಿ ರುಚಿಯಾದಂತಹ ರೈಸ್ ಬಾತ್ಗಳನ್ನ ಹಾಗೇನೆ ಕೇಸರಿ ಬಾತನ್ನ ರುಚಿಸಿ ಈ ಸಂಚಿಕೆಯಲ್ಲಿ ನಿಮಗೆ ತೋರಿಸಿದ್ವಿ. ಇದೇ ರೀತಿಯ ವಿಶಿಷ್ಟವಾದ ಹೋಟೆಲ್ಗಳನ್ನ ನಿರಂತರವಾಗಿ ನಾವು ನಿಮಗೆ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನ subscribe ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನ ನಿರಂತರವಾಗಿ ನೋಡ್ತಾ ನಮ್ಮನ್ನ ಬೆಂಬಲಿಸಿ. ನಮಸ್ಕಾರ.